ಇಲ್ಲೋ ಅಂತ ಸಂಶಯ ಬಂದು ಸುತ್ತಮುತ್ತಿದ್ದವರೆಲ್ಲ ಅಳಾಕ್ ಚಾಲೂ ಮಾಡ್ತಾರೆ. ನೀವು ಹತ್ರ ಜಗತ್ತು ನಗ್ತದ, ನೀವು ಅಳಲಿಲ್ಲ ಅಂದ್ರೆ ಜಗತ್ತು ಅಳಾಕ್ ಚಾಲೂ ಮಾಡ್ತದೆ ಹುಟ್ಟಿದ ಸಮಯದಲ್ಲಿ. ಆದರೆ ಕಬೀರದಾಸರು ಈ ಪ್ರಸಂಗವನ್ನು ಉಲ್ಲೇಖಿಸಿ ಒಂದು ವಿಶೇಷವಾಗಿರುವಂಥ ಕರೆಯನ್ನು ಕೊಡ್ತಾರೆ. ಮನುಷ್ಯ, ನೀ ಹುಟ್ಟು ಕಾಲಕ್ಕೆ ಅಳ್ಕೋತ ಹುಟ್ಟಿಯಪ್ಪ, ನೀನು ಅಳೋದನ್ನು ನೋಡಿ ಜಗತ್ತೆಲ್ಲ ನಗ್ತಾ ಇತ್ತು. ಇಂಥ ಜಗತ್ತಿನಿಂದ ಹೋಗೋದ್ರೊಳಗನ ಏನಾರ ಒಂದು ಇಂಥ ಸಾಧನೆ ಮಾಡ್ಕೊಂಡು ನೀ ಹೋಗ್ಬೇಕಲ್ಲ, ಹೋಗೋ ಕಾಲಕ್ಕೆ ನೀ ನಕ್ಕೋತ ಹೋಗ್ಬೇಕು, ಜನ ನಿನ್ನಿಂದ ಅಳ್ಕೋತ ಬೆನ್ನು ಹತ್ತಿರ್ಬೇಕು. ಹುಟ್ಟುವಾಗ ಏನಿತ್ತಲ್ಲ ಅದ್ರ ಉಲ್ಟಾ ಮಾಡ್ಕೊಂಡು ಹೋಗುವಂತ ಕಬೀರದಾಸರು ಸಂದೇಶವನ್ನು ಕೊಡ್ತಾರೆ. ಬಹುತೇಕ ಬಹಳ ಜನ ಏನ್ ಮಾಡ್ತಾರಂದ್ರ ಹುಟ್ಟುವಾಗನೂ ಅಳ್ಕೋತ ಹುಟ್ಟುತ್ತಾರ, ಹೋಗುವಾಗನೂ ಅಳ್ಕೋತನ ಹೊಕ್ಕಿರ್ತಾರೆ. ಆದ್ರೆ ನಿಜವಾದ ಮಹಾತ್ಮರು, ಪುಣ್ಯ ಪುರುಷರು, ಸಂತರು, ಶಿವಯೋಗಿಗಳು ಯಾರು ಅಂತ ಕೇಳಿದ್ರೆ ಹುಟ್ಟುವಾಗ ಮಾತ್ರ ಎಲ್ಲರಂಗ ಅವರು ಅಳ್ಕೋತ ಹುಟ್ಟಿರ್ತಾರ, ಹೋಗುವಾಗ ಮಾತ್ರ ಅವ್ರು ನಕ್ಕೋತ ಹೋಗ್ತಿರ್ತಾರ. ಅವರನ್ನ ಸಂತರು, ಮಹಂತರು, ಶಿವಯೋಗಿಗಳು ಅಂತ ಕರಿಬೇಕು. ಅಂತಹ ಒಂದು ಮಹತ್ ಸಾಧನೆಯನ್ನು ಮಾಡಿ ಇರುವವರೆಗೆ ಎಲ್ಲರಿಗೂ ಅನ್ನವನ್ನು ಹಾಕಿ ಅನ್ನ ದಾಸೋಹವನ್ನು ಮಾಡಿ ದಾಸೋಹ ಚಕ್ರವರ್ತಿ ಅಂತ ತಿಳ್ಕೊಂಡು ಬಿರುದನ್ನು ಪಡೆದುಕೊಂಡು ಸ್ವತಃ ಶ್ರೀಶೈಲ ಜಗದ್ಗುರುಗಳಿಂದ ದಾಸೋಹ ರತ್ನ ಅನ್ನುವಂತಹ ಪ್ರಶಸ್ತಿಯನ್ನು ಪಡೆದುಕೊಂಡು ಇವತ್ತು ನಾಡಿನ ಉದ್ದಗಲಕ್ಕೂ ಕೂಡ ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಬಹುತೇಕ ಆ ದಿನಗಳಿಗಿಂತಲೂ ಹೆಚ್ಚು ದಾಸೋಹವನ್ನು ಮಾಡುವಂಥ ಕೀರ್ತಿ ಯಾರಿಗೆ ಸಲ್ತದಂದ್ರೆ ಅದು ಚಕ್ರವರ್ತಿ ಅನ್ನದಾನೇಶ್ವರ ಸ್ವಾಮಿಗಳವರಿಗೆ ಸಲ್ಲಬೇಕು. ಹಾಗೆ ಅನ್ನದಾನವನ್ನು ಮಾಡ್ತಾ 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 ಕೊನೆಗೆ ಹೋಗೋ ಕಾಲಕ್ಕೆ ಅವ್ರು ನಕ್ಕೋತನೇ ತಮ್ಮ ಪ್ರಾಣವನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಿದರು. ಇಂದಿಗೆ ಅವರು ಮಹಾತ್ಮರು ಅಂತ ಕರೆಸಿಕೊಂಡ್ರು. ಒಂದ್ ಮಾತನ್ನು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿವರೆಗೆ ಅವರ ದೇಹ ಇರೋ ತನಕ ಅವರು ಪರಮಾತ್ಮನ ಅವತಾರಿಗಳು ಅಂತ ನೀವೆಲ್ಲ ಭಾವಿಸಿಕೊಂಡಿದ್ರಿ. ಅವರು ದೇವರ ಅವತಾರಿಗಳು ಅಂತ ನೀವೆಲ್ಲ ಭಾವಿಸಿಕೊಂಡಿದ್ರಿ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ. ಹೇ ಅರ್ಜುನ, ಯಾವಾಗ ಯಾವಾಗ ಧರ್ಮಕ್ಕೆ ಚ್ಯುತಿ ಬರ್ತದನೋ, ಯಾವಾಗ ಯಾವಾಗ ಧರ್ಮದ ಗ್ಲಾನಿ ಹಾನಿ ಉಂಟಾಗ್ತದನೋ, ಅವಾಗೆಲ್ಲ ಆ ಧರ್ಮವನ್ನು ಸಂರಕ್ಷಣೆ ಮಾಡುವುದಕ್ಕಾಗಿ ನಾನು ಈ ಭೂಲೋಕದಲ್ಲಿ ಅವತಾರವನ್ನು ತಾಳ್ತಾ ಇದ್ದೇನೆ. ಸಜ್ಜನರನ್ನು ಸಂರಕ್ಷಣೆ ಮಾಡಿ ದುಷ್ಟರಿಗೆ ಶಿಕ್ಷಣೆಯನ್ನು ಕೊಟ್ಟು ನಾನು ಧರ್ಮವನ್ನು ಪುನಃ ಸ್ಥಾಪನೆಯನ್ನು ಮಾಡುತ್ತೇನೆ, ಯುಗ ಯುಗಗಳಲ್ಲಿ ನಾನು ಅವತಾರ ತಾಳ್ತೇನೆ ಅನ್ನುವಂಥ ಮಾತನ್ನು ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಆ ಹಿನ್ನೆಲೆಯಲ್ಲಿ ಈ ಭಾಗದ ಯುಗಾವತಾರಗಳಾಗಿ ಜನ್ಮ ತಾಳಿದವರು ಚಕ್ರವರ್ತಿ ಅನ್ನದಾನೇಶ್ವರ ಸ್ವಾಮಿಗಳವರು. ಅವರು ಇಲ್ಲಿವರೆಗೆ ದೇವರ ಅವತಾರಿಗಳಾಗಿದ್ದರು. ಆ ದೇಹವನ್ನು ಪರಿತ್ಯಾಗ ಮಾಡಿದ ಮೇಲೆ ಇವತ್ತಿನಿಂದ ದೇವರೇ ಅವರಾದರು. ಇಲ್ಲಿಯವರೆಗೆ ದೇವರ ಅವತಾರಿಗಳಾಗಿದ್ದರು, ಈಗ ಅವರು ದೇವರೇ ಆದರು. ಆ ಹಿನ್ನೆಲೆಯಲ್ಲಿ ಅವರನ್ನ ದೇವರಲ್ಲಿ ನಾವೆಲ್ಲ ಕಾಣಬೇಕು, ಅವರ ಸಮಾಧಿಯಲ್ಲಿ ಅವರನ್ನೆಲ್ಲ ಕಾಣಬೇಕು. ಅಪಾರವಾಗಿರುವಂಥ ಭಕ್ತಸ್ತೋಮ ಅವ್ರದ್ದು. ಈ ಒಂದು ಕರೆ ಕೊಟ್ಟರು ಅಂದ್ರೆ ಲಕ್ಷ ಲಕ್ಷ ಜನ ಅವ್ರ ಹಿಂದೆ ಸೇವಾಕ್ ಬರ್ತಿದ್ರು. ಶ್ರೀಶೈಲದಲ್ಲಿ, ಯಡೂರಲ್ಲಿ ಅವರು ಮಾಡಿರುವಂಥ ದಾಸೋಹ ಪ್ರತ್ಯಕ್ಷವಾಗಿ ನಾವು ಕಣ್ಣಿನಿಂದ ನೋಡಿದ್ದೀವಿ. ದಾಸೋಹ ಅಂದ್ರೆ ಕೇವಲ ಹೆಸರಿಗಾಗಿ ಆಗಲಿ ಅಥವಾ ಕಾಡು ದೇವರು ಕಾಟ ಕಳೆಯೋದಕ್ಕಾಗಿ ಆಗಲಿ, ಯಾರೋ ಹೇಳ್ಯಾರ ಮಾಡಬೇಕು ಅನ್ನೋ ಮುಲಾಜಿಗಾಗಿ ದಾಸೋಹ ಮಾಡ್ತಾ ಇರಲಿಲ್ಲ. ಅವರ ದಾಸೋಹ ಹೆಂಗಿರ್ತಿತ್ತು ಅಂದ್ರೆ.